ಈ ಕಡೆ ಆಗ್ತದೆ, ಈ ಕಡೆ ಆ ಕಡೆ ಆಗ್ಬೋದು.
Jarkiholi ಅವರ ಎಂಟ್ರಿ ರಾಜಕೀಯವಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡಬಹುದು?
ನೀವೇ ಮಾಡ್ಬೇಕು, ನಾ ಹೆಂಗ್ ಮಾಡಕ್ಕಾಗ್ತೈತಿ?
ಅಲ್ಲ, ಈಗ ಏನಿದು ಹೊಸ ದಾಳನ ಅಥವಾ?
ಈಗ ಅವರು ಕೋಆಪರೇಟಿವ್ ಬರೋದು, ಮೊನ್ನೆ ಮಲ್ಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದ್ರಿ, ಅವ್ರಿಗೂ ಕೋಆಪರೇಟಿವ್ ಬರಬೇಕು, ಕೆಲಸ ಮಾಡ್ಬೇಕಂತ ಆಸೆ ಐತಿ. ಅಂದ್ರೆ ಭಾಳ ಜನ Belagavi ಪೊಲಿಟಿಷಿಯನ್ ರೀ ಕೋಆಪರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳ್ತಾರೆ. ಸೊ ಅವರು ಕೋಆಪರೇಟಿವ್ ಒಂದು ಕೆಲಸ ಮಾಡ್ಬೇಕಂತ ಐತ್ರಿ. MK ಹುಲ್ ಫ್ಯಾಕ್ಟ್ರಿ ಭಾಳ ಇದಾಗಿತ್ತು, ಅದನ್ನ ಇನ್ನೂ ಇಂಪ್ರೂವ್ ಮಾಡಕ್ ಹೊಂಟಾರು. ಸೊ ಬರ್ರಿ ಎಲ್ಲರೂ ಕೋಆಪರೇಟಿವ್ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಮಾಡ್ರಿ. ಅದೇನು ಅದ್ರ ಬಗ್ಗೆ ಏನು ಭಾಳ ಸೀರಿಯಸ್ ತಗೋಬಾರ್ದು ಅದ್ರ.
Thank you, thank you, thank you sir.
ಎಲ್ಲರಿಗೂ ಧನ್ಯವಾದ. ನೀವು ಮಾಡ್ರಿ ಮಾತೇಶ, ಏ ಮಾಡ.
ಎಲ್ಲರೂ ಕ್ಯಾಂಡಿಡೇಟ್ ಇದಾರೆ ತಗೋರಿ. ನ್ಯೂಸ್ ಮಾಡ್ರಿ ಅಂತ ನ್ಯೂಸ್ ಮಾಡ್ರಿ ಅಂತ
ಹ್ಮ್ ಯಾರ ಏನ್ ಅವ್ರು ಮಾಡ್ರಿ ಆಯ್ತಲ್ಲ, ಡೈರೆಕ್ಟರ್ಗಳ್ರಿ. ಈ ಮಗ ಟೊಪ್ಪಿಗೆ ಹಾಕೊಂಡ್ ಬಾರಿ ಕೂತಿದ್ದೆ ನೀನು, ನಾಮಿನೇಷನ್ ಹೋಗೋದ್ ಬೇಡ ಅದು.
ಅಲ್ಲ, ಬಾಳ ಕೂತಂಗ್ ಕೂತ್ ಬಿಟ್ಟಿದಾರೆ.
ಈಗ ರಾಜ್ಯ ನಿಮ್ ಕಡೆ ಐತಿ ಈಗ ಅಲ್ಲ ಅಲ್ಲ.
ಓಕೆ.